ಅಂತ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. 3 ಮಾರ್ಚ್ 2025ಕ್ಕೆ ವಿಜ್ಞಾನದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ನಾವು ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀವಿ. ಆಲ್ರೆಡಿ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯೋದ ನೋಟ್ಸ್ ವಿಡಿಯೋಗಳನ್ನು ಹಾಕಿದ್ದೀನಿ. ಸುಮಾರು 3-4 ಸೆಟ್ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀನಿ. ಬೋರ್ಡ್ನ ಕ್ವಶನ್ ಪೇಪರ್ನ ರಿಲೀಸ್ ಮಾಡಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು PDFನ ಲಿಂಕನ್ನು ಅಟ್ಯಾಚ್ ಮಾಡಿದ್ದೀನಿ. ಅಲ್ಲೆಲ್ಲ ಲಿಂಕ್ಗಳಿದ್ದಾವೆ, ಅವುಗಳನ್ನು ಹೋಗಿ ನೋಡಿ ಅಂತ ಹೇಳ್ತಾ, ಸೊ ಈಗಿನ ವಿಡಿಯೋದಲ್ಲಿ ನಾನು ಭೌತಶಾಸ್ತ್ರದ ಕೀ ಉತ್ತರಗಳನ್ನು ಕೊಡ್ತೀನಿ. ಸೊ ನೆಕ್ಸ್ಟ್ ನಿಮಗೆ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಅದು ಬೇಗ ಲೈನ್ ಅಪ್ ಮಾಡ್ತೀವಿ. ಚೆನ್ನಾಗಿ ವ್ಯೂಸ್ ಬಂದರೆ ಇನ್ನೂ 2 ಸೆಟ್ ಕ್ವಶನ್ ಪೇಪರ್ನ ಕೊಡ್ತೀನಿ. ಸೊ ವ್ಯೂಸನ್ನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ, 10K 10,000 ವ್ಯೂಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ನೋಡುವ ಎಷ್ಟು ಫಾಸ್ಟ್ ಆಗುತ್ತೆ ಅಷ್ಟು ವಿಡಿಯೋಗಳು ನಿಮಗೆ ಕ್ವಶನ್ ಪೇಪರ್ಸ್ದೇ ಕೊಡ್ತಾ ಹೋಗ್ತೀನಿ. ಎಸ್, ಭೌತಶಾಸ್ತ್ರದಲ್ಲಿ ಮೊದಲ ಪ್ರಶ್ನೆ ಕೇಳಿದ್ರು, ವಯಸ್ಸಾದ ವ್ಯಕ್ತಿಗಳ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುವ ಸ್ಥಿತಿಗೆ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಕಣ್ಣಿನ ಪೊರೆ ಕೆಟರಾಕ್ಟ್ ಅಂತ ಕರೀತಾರೆ. ಆಲ್ರೆಡಿ ಈ ಕ್ವಶನ್ ಅನ್ನು ಕೂಡ ನಿಮ್ಗೆ ಏನು ಮಾಡಿದ್ರಪ್ಪ ಅಂದರೆ ಲಾಸ್ಟ್ ಸಾರಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೂಡ ಕೇಳಿದ್ರು. ಪ್ರಶ್ನೆ 2, 4 ಓಮ್ ರೋಧ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಉಳ್ಳ ವಾಹಕ ತಂತಿಯೊಂದರ ಉದ್ದ ಎಲ್ ಅನ್ನ ಅದರ ಅರ್ಧದಷ್ಟು L2 ಕಡಿಮೆ ಮಾಡಿದರೆ ಆ ವಾಹಕ ತಂತಿ ಹೊಂದಬಹುದಾದ ರೋಧ ಅಂತ ಕೇಳಿದ್ದಾರೆ. ಸೊ the option B 2 ohm ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 3, 1 ಡಯಾಪ್ಟರ್ ಈ ಹೇಳಿಕೆಯನ್ನ ವ್ಯಾಖ್ಯಾನಿಸಿರಿ ಅಂತ ಕೇಳಿದ್ದಾರೆ. 1 ಡಯಾಪ್ಟರ್ ಅಂದ್ರೆ ಏನಪ್ಪ ಅಂದ್ರೆ 1 ಮೀಟರ್ ಸಂಗಮ ದೂರವನ್ನು ಹೊಂದಿರುವ ಮಸೂರದ ಸಾಮರ್ಥ್ಯಕ್ಕೆ ನಾವು 1 ಡಯಾಪ್ಟರ್ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಸಮೀಪ ದೃಷ್ಟಿ ದೋಷ ಸರಿಪಡಿಸಲು ಬಳಸುವ ಮಸೂರ ಯಾವುದು? ನೆನಪಿರಲಿ, ಸಮೀಪಕ್ಕೆ ನಿಮ್ನ ಮಸೂರ ಬಳಸ್ತಾರೆ, ದೂರದೃಷ್ಟಿಗೆ ಪೀನ ಮಸೂರಗಳನ್ನು ಬಳಸ್ತಾರೆ. ಇನ್ನು ಐದನೇ ಪ್ರಶ್ನೆ, 12 ವೋಲ್ಟ್ ವಿದ್ಯುತ್ ಕೋಶಕ್ಕೆ ಸಂಪರ್ಕ ಹೊಂದಿರುವ ಅಮಿಮೀಟರ್ ಹಾಗೂ ವೋಲ್ಟಾಮೀಟರ್ಗಳನ್ನು ಒಳಗೊಂಡಂತೆ 2 ಓಮ್, 3 ಓಮ್ ಮತ್ತು 4 ಓಮ್ ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿದಾಗ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ ಅಂತ ಕೇಳಿದ್ದಾರೆ. ಸೊ ಈ ತರನಾಗಿ ನೀವೇನು ಮಾಡಬೇಕು, 2 ಓಮ್, 3 ಓಮ್, 4 ಓಮ್ ಮತ್ತು 12 ವೋಲ್ಟೇಜ್ ಬ್ಯಾಟರಿ ಇದೆ. ಸೊ ಈ ತರನಾಗಿ ಜೋಡಿಸಿದಾಗ ಈ ಥರ ಅದ್ರ ಮಂಡಲ ಆಗ್ತದೆ ಅನ್ನೋದನ್ನು ನೀವು ಬರಿಬೇಕಾಗಿತ್ತು. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 6, ಹ್ರಸ್ವಮಂಡಲ ಹೇಗೆ ಉಂಟಾಗುತ್ತದೆ, 2 ಕಾರಣ ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಳಗಾದಾಗ ವಿದ್ಯುತ್ ಉಪಕರಣಗಳಲ್ಲಿ ಯಾವುದಾದರೂ ದೋಷವಿದ್ದರೆ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ತಟ್ಟನೆ ಬಹಳ ಹೆಚ್ಚಾಗುವುದರ ಮೂಲಕ ಹ್ರಸ್ವಮಂಡಲ ಉಂಟಾಗ್ತದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲವೊಂದರಲ್ಲಿನ ವಿದ್ಯುತ್ ಪ್ರವಾಹ ಅಳೆಯಲು ಬಳಸೋ ಸಾಧನಗಳನ್ನು ತಿಳಿಸಿ ಅಂತ ಕೇಳಿದರೆ 2 ಪ್ರಕಾರದ ಸಾಧನಗಳನ್ನು ಬಳಸ್ತಾರೆ, ಅಮಿಮೀಟರ್ ಮತ್ತು ವಿದ್ಯುತ್ ಫ್ಯೂಸ್ ಅಂತ ಏನು ಮಾಡಿದ್ದಾರೆ, ಇದು ಅಮಿಮೀಟರ್ ಇದಾಯಿತು. ಆಮೇಲೆ ಇದು ಗೃಹ ವಿದ್ಯುತ್ ಮಂಡಲ ಮತ್ತು ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಬಳಸ್ತಕ್ಕಂಥದ್ದು ವಿದ್ಯುತ್ ಫ್ಯೂಸ್ ಅಂತಕ್ಕಂಥದ್ದು ಗೊತ್ತಿರಲಿ. ಇದು ಅಮಿಮೀಟರ್, ಇದು ವಿದ್ಯುತ್ ಫ್ಯೂಸ್. ಮುಂದಿನ ಪ್ರಶ್ನೆ 8, ಪೀನ ಮಸೂರದ 2F1 ಮೇಲೆ ಇರಿಸಲಾದ ವಸ್ತುವಿನ ಪ್ರತಿಬಿಂಬ ಮೂಡುವ ರೇಖಾಚಿತ್ರವನ್ನು ರಚಿಸ್ರಿ. ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ಬರೀರಿ. ಸೊ ಇದು ಏನು ಕೇಳಿದರೆ ಪೀನ ಮಸೂರ ಇದೆ. ಸೊ ಇಲ್ಲಿ 2F2ನ ಮೇಲೆ ಇದೆ, ಪ್ರತಿಬಿಂಬದ ಸ್ಥಾನ ತಲೆ ಕೆಳಗಾದ ನೈಜ ಮತ್ತು ಸತ್ಯ ಪ್ರತಿಬಿಂಬ. ಸೊ ಈ ತರನಾಗಿರ್ತಕ್ಕಂಥ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ 2Fದಲ್ಲಿರ್ತಕ್ಕಂಥ ಕನ್ವೆಕ್ಸ್ ಲೆನ್ಸ್, it means ಏನದ ಇದು ಪೀನ ಮಸೂರ 2F1ದಲ್ಲಿರ್ತಕ್ಕಂಥದ್ದು. ಸೊ ನಿಮಗೆ ಗೊತ್ತಾಗಿರಬೇಕು, ಓಕೆನಾ. ಮುಂದಿನ ಪ್ರಶ್ನೆ, ನಿಮ್ನ ದರ್ಪಣದ ವಕ್ರತಾ ಕೇಂದ್ರ ಸಿದ ಮೇಲೆ ಇರಿಸಲಾದ ವಸ್ತುವಿನ ಪ್ರತಿಬಿಂಬ ಮೂಡೋ ರೇಖಾಚಿತ್ರ ರಚಿಸ್ರಿ. ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ಗುರುತಿಸ್ರಿ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ನಿಮ್ನ ಮಸೂರ ಇದೆ. ಸೊ ಇಲ್ಲಿನೂ ಕೂಡ ನಿಮ್ಗೆ ಏನು ಮಾಡಿದ್ದಾರೆ, ಪ್ರತಿಬಿಂಬದ ಸ್ಥಾನ ಸಿನ ಮೇಲೆ ಇದೆ, ಪ್ರತಿಬಿಂಬದ ಸ್ವಭಾವ ನೈಜ ಅಂದರೆ ಸತ್ಯ ಮತ್ತು ತಲೆ ಕೆಳಗಾದ ಇದೆ. ಸೊ ಈ ತರನಾಗಿರ್ತಕ್ಕಂಥ ನಿಮ್ದು ಏನಾಗಿರ್ಬೇಕು ಅಂದ್ರೆ ರೇ ಡಯಾಗ್ರಾಮ್ಗಳನ್ನ ರೇಖಾಚಿತ್ರಗಳನ್ನ ಬಿಡಿಸ್ಬೇಕಿತ್ತು. Very important. ಈ ಡಯಾಗ್ರಾಮ್ಗಳಿಗೆ 2 ಮಾರ್ಕ್ಸ್ ಇರ್ತದೆ, ಇವುಗಳಿಗೆ ಎರಡು ಏನಿರ್ತಾವೆ ಅರ್ಧ ಅರ್ಧ ಮಾರ್ಕ್ಸ್ಗಳನ್ನ ಕೊಡ್ತಾರೆ. ಸೊ ಇದು ಕೂಡ ನಿಮಗೆ ನೆನಪಿರಲಿ, ಓಕೆನಾ. ಎಸ್, ಮುಂದಿನ ಪ್ರಶ್ನೆ, ಅಲ್ಯೂಮಿನಿಯಂ ಪಟ್ಟಿ, ಕುದುರೆ ಲಾಳಾಕಾರದ ಕಾಂತ, ವಾಹಕ ತಂತಿ, ಸ್ವಿಚ್ ಹಾಗೂ ಸ್ತಂಭಗಳನ್ನು ಬಳಸಿ ಕೈಗೊಳ್ಳಬಹುದಾದ ಪ್ರಯೋಗ ಯಾವುದು? ಈ ಪ್ರಯೋಗದಿಂದ ಕೈಗೊಳ್ಳಲಾದ ನಿರ್ಣಯ ಯಾವುದು? ಈ ತತ್ವ ಆಧರಿಸಿ ಕೆಲಸ ಮಾಡೋ ಸಾಧನಗಳು ಯಾವುವು ಅಂತ ಕೇಳಿದರೆ ಸೊ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪ್ರಶ್ನೆಯೂ ಕೂಡ ಈ ತರ ತಿರ್ಸಬಹುದು. ಎಸ್, ಇದು ಫ್ಲೆಮಿಂಗನ ಎಡಗೈ ನಿಯಮವನ್ನು ತೋರಿಸುವ ಪ್ರಯೋಗ ಆಗದ. ಇದೇನು ಹೇಳ್ತದಪ್ಪ ಅಂದ್ರೆ ವಿದ್ಯುತ್ ಪ್ರವಾಹವಿರುವ ಲೋಹದ ಪಟ್ಟಿಯ ಕಾಂತಕ್ಷೇತ್ರ ಹಾಗೂ ಅದರ ಉದ್ದಕ್ಕೆ ಲಂಬವಾಗಿ ಒಂದು ಬಲವನ್ನ ಅನುಭವಿಸ್ತದ. ಈ ತತ್ವ ಆಧರಿಸಿ ಕೆಲಸ ಮಾಡೋ ಸಾಧನಗಳೇ ಮಿಕ್ಸರ್, ಫ್ಯಾನ್, ಮೋಟಾರ್, ಗ್ರೈಂಡರ್. ಮುಂದಿನ ಪ್ರಶ್ನೆ, ಕಾಗದ, ದಂಡಕಾಂತ, ಸೂಜಿಕಾಂತ, ಕಬ್ಬಿಣದ ರಜಗಳು, ಡ್ರಾಯಿಂಗ್ ಹಲಗೆಗಳನ್ನು ಬಳಸಿ ಕೈಗೊಳ್ಳಬಹುದಾದ ಪ್ರಯೋಗ ಯಾವುದು? ಈ ಪ್ರಯೋಗದಿಂದ ಕೈಗೊಳ್ಳಬಹುದಾದ ನಿರ್ಣಯ ಯಾವುದು ಅಂತ ಕೇಳಿದ್ದಾರೆ. ಸೊ ಇದನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಎಸ್, ಇದು ಕಾಂತೀಯ ಬಲರೇಖೆಗಳ ತಿಳಿಯುವ ಒಂದು ಪ್ರಯೋಗ ಅಂತ ನೀವು ಬರಿಬೇಕು. ಸೊ ಇದರಿಂದ ಏನ ನಿರ್ಣಯ ಬರ್ತಾವಪ್ಪ ಅಂದ್ರೆ ಕಾಂತೀಯ ಬಲರೇಖೆಗಳ ಗುಣಗಳನ್ನು ನಾವು ಏನ್ ಮಾಡ್ಬೋದು ಈ ಪ್ರಯೋಗದಿಂದ ತಿಳಿಬೋದು. ಅಂದ್ರೆ ಕಾಂತೀಯ ಬಲರೇಖೆಗಳು ಸಮಾಂತರವಾಗಿದ್ದಾವ, ಕಾಂತೀಯ ಬಲರೇಖೆಗಳು ಪರಸ್ಪರ ಛೇದಿಸೋದಿಲ್ಲ, ಕಾಂತೀಯ ಬಲರೇಖೆಗಳು ಕಾಂತದ ಉತ್ತರ ಧ್ರುವದಿಂದ ದಕ್ಷಿಣದ ಧ್ರುವದ ಕಡೆಗೆ ಉತ್ಸರ್ಜಿಸ್ತವ, ಕಾಂತೀಯ ಬಲರೇಖೆಗಳು ಕಾಂತದ ಒಳಗೆ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಉತ್ಸರ್ಜಿಸ್ತವ, ಕಾಂತದಿಂದ ದೂರ ಸರಿದಂತೆ ಕಾಂತೀಯ ಬಲರೇಖೆಗಳ ಸಂಖ್ಯೆ ಕಡಿಮೆಯಾಗ್ತದೆ ಅನ್ನೋದನ್ನ ನೀವೇನ್ ಮಾಡಬೇಕಾಗಿತ್ತು, ಪಾಯಿಂಟ್ಸ್ಗಳಲ್ಲಿ ಬರೆದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಶೀಘ್ರ ಸೂರ್ಯೋದಯಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಎ ಪ್ರಶ್ನೆ ನೋಡಿ, ವಾಯುಮಂಡಲದಲ್ಲಿ ವಕ್ರೀಭವನದ ಕಾರಣದಿಂದ ಶೀಘ್ರ ಸೂರ್ಯೋದಯ ಉಂಟಾಗ್ತದೆ, ಇದು ಗೊತ್ತಿರಲಿ. ಬಿ ಪ್ರಶ್ನೆ, ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಬಣ್ಣ ಕೆಂಪಾಗಿ ಏಕೆ ಗೋಚರಿಸ್ತದೆ ಅಂತ ಕೇಳಿದ್ರು. ಸೊ the answer is, ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಸಂದರ್ಭದಲ್ಲಿ ಬೆಳಕಿನ ಕಿರಣಗಳು ಕ್ರಮಿಸಬೇಕಿರುವುದರಿಂದ ಹಾಗೂ ಗಾಳಿಯಲ್ಲಿರುವ ಸಣ್ಣ ಕಣಗಳು ಕೆಂಪು ಬಣ್ಣದ ತರಂಗಾಂತರ ಹೊಂದಿರುವ ಸೂರ್ಯನ ಬೆಳಕನ್ನು ಕಡಿಮೆ ಚದುರಿಸೋದ್ರಿಂದ.
ಸಿ ಪ್ರಶ್ನೆ ಇದೆ, ನಿಸರ್ಗದಲ್ಲಿ ಟಿಂಡಾಲ್ ಪರಿಣಾಮ ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ದಾರೆ. ಸೊ ನೋಡಿ, ಹೊಗೆ ತುಂಬಿದ ಗಾಳಿಯಲ್ಲಿ ಸಣ್ಣ ರಂಧ್ರದ ಮೂಲಕ ಸೂರ್ಯನ ಕಿರಣ ಪ್ರವೇಶಿಸಿದಾಗ, ದಟ್ಟ ಕಾಡಿನ ಮೇಲ್ಪದರದ ಅಂಚಿನ ಮೂಲಕ ಸೂರ್ಯರಶ್ಮಿ ಹಾದು ಹೋದಾಗ ನಮಗೆ ಟಿಂಡಲ್ ಪರಿಣಾಮ ಗೋಚರಿಸ್ತದೆ. ಮುಂದಿನ ಪ್ರಶ್ನೆ 4 ಮಾರ್ಕ್ಸ್. ದರ್ಪಣವೊಂದರ ವರ್ಧನೆ -1 ಇದೆ. ಈ ಹೇಳಿಕೆಯನ್ನು ಅರ್ಥೈಸಬೇಕು, ದರ್ಪಣದ ವಿಧವನ್ನು ತಿಳಿಸ್ಬೇಕು. ಇದೇನು ಹೇಳ್ತದಪ್ಪ ಅಂದ್ರೆ, ವಸ್ತು ದೂರ ಹಾಗೂ ಪ್ರತಿಬಿಂಬದ ದೂರ ಸಮವಾಗಿದ್ದಾವ ಅಥವಾ ವಸ್ತುವಿನ ಎತ್ತರ ಪ್ರತಿಬಿಂಬದ ಎತ್ತರಕ್ಕೆ ಸಮವಾಗಿದ್ದಾವ. ಇದು ದರ್ಪಣದ ವಿಧ, ನಿಮ್ನ ದರ್ಪಣ ಅನ್ನೋದು ಉತ್ತರ. ಇನ್ನು ಬಿ ಎಲ್ ಏನು ಕೇಳಿದಾರೆ ನೋಡಿ, ಈ ಚಿತ್ರ ಗಮನಿಸಬೇಕು. ಬೆಳಕಿನ ಕಿರಣ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದ ಕಡೆಗೆ ಚಲಿಸಿದಾಗ ಬೆಳಕಿನ ಕಿರಣದ ಪಥದಲ್ಲಾದ ಬದಲಾವಣೆಯನ್ನು ತಿಳಿಸ್ಬೇಕು. ವಿರಳ ಮತ್ತು ಸಾಂದ್ರ ಮಾಧ್ಯಮಗಳನ್ನು ಗುರುತಿಸಬೇಕು. ಸೊ ಇದನ್ನ ಹೇಗೆ ಬರೀತೀರಿ? ಬೆಳಕಿನ ಕಿರಣ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದ ಕಡೆಗೆ ಚಲಿಸಿದಂತೆ ಬೆಳಕಿನ ಕಿರಣ ಲಂಬದಿಂದ ದೂರ ಬಾಗ್ತದ, ಅಂದ್ರೆ ವಕ್ರೀಭವನ ಹೊಂದುತ್ತದ. ವಿರಳ ಮಾಧ್ಯಮ ಗಾಳಿ, ಸಾಂದ್ರ ಮಾಧ್ಯಮ ಗಾಜು ಅಂತ ಬರಿಬೇಕು. ಇನ್ನೊಂದು ಲೆಕ್ಕ ಇದೆ. ಸೊ ಕೋಷ್ಟಕ ನೋಡ್ಕೊಡ್ರಿ. ಕೊಟ್ಟಿರೋ ಕೋಷ್ಟಕದಲ್ಲಿ ಬೆಲೆಗಳನ್ನು ಬಳಸಿ ಎರಡೂ ಮಂಡಲಗಳ ರೋಧಕಗಳನ್ನು ಕಂಡುಹಿಡಬೇಕು. ಫಸ್ಟ್ ಮಂಡಲ ಇದೆ, ಸೆಕೆಂಡ್ ಮಂಡಲ, ವಿಭವಾಂತರ ಇದೆ, ವಿದ್ಯುತ್ ಪ್ರವಾಹ ಇದೆ. ಸೊ ಫಸ್ಟ್ ಮಂಡಲಗಳ ರೋಧ ಕೇಳಿದ್ದಾರೆ. ಸೊ ಫಸ್ಟ್ ಮಂಡಲದಲ್ಲಿ 1R ಅಂದ್ರೆ ವಿ ಡಿವೈಡೆಡ್ ಬೈ, ಎರಡನೇದ್ರಲ್ಲಿ ಮಂಡಲ ಆರ್ ಅಂದ್ರೆ S V divided by I. 3 ಭಾಗಿಸು 0.5 ಅಂದ್ರೆ 6 ಓಮ್, 6 ಭಾಗಿಸು 1 ಅಂದ್ರೆ 6 ಓಮ್. ಇದು ಫಸ್ಟ್ ಲೆಕ್ಕ ಆಯಿತು. ಸೆಕೆಂಡ್, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಸಾಧನಗಳ ಸರಣಿ ಜೋಡಣೆಯ ಅನಾನುಕೂಲತೆಗಳು ಅಂತ ಕೇಳಿದ್ದಾರೆ. ಸೊ ಅನಾನುಕೂಲತೆಗಳೇನಪ್ಪ ಅಂತಂದ್ರೆ, ಈ ಸರಣಿ ಜೋಡಣೆಯ ಯಾವುದಾದರೂ ಒಂದು ಸಾಧನ ವಿಫಲವಾದರೆ ಸೊ ಇಡೀ ಮಂಡಲವೇ ಕಡಿದುಕೊಂಡು ಹೋಗ್ತದ. ಇನ್ನು ಗೃಹ ಬಳಕೆಯ ವಿದ್ಯುತ್ ಸಾಧನಗಳು ವಿಭಿನ್ನ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಸರಣಿ ಜೋಡಣೆ ಅಪ್ರಾಯೋಗಿಕವಾಗಿದೆ ಅಂತ ಬರೆದ್ರೆ ಸಾಕು. ಇಷ್ಟು ನಾನು ಫಿಸಿಕ್ಸ್ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಕೆಮಿಸ್ಟ್ರಿ ಮತ್ತು ಬಯೋಗಳನ್ನು ಕೊಡ್ತೀನಿ. ಇನ್ನೆರಡು ಸೆಟ್ ಕ್ವಶನ್ ಪೇಪರ್ಗಳನ್ನು ಕೊಡ್ತೀನಿ. ದಯಮಾಡಿ.